ಇವತ್ತಿನ ವಿಡಿಯೋನ ಒಂದು ಸ್ಟೋರಿ ಮೂಲಕ ಸ್ಟಾರ್ಟ್ ಮಾಡೋಣ. ಆನೆ ಮತ್ತೆ ಮಾವುತನ ಸ್ಟೋರಿ. ಆನೆ ಚಿಕ್ಕದಿದ್ದಾಗ ತುಂಬಾ ತುಂಟುತನ ಮಾಡ್ತಾ ಇರುತ್ತೆ. ಹೆಂಗಾರೋ ಮಾಡಿ ಕಂಟ್ರೋಲ್ ಮಾಡಬೇಕಲ್ಲಪ್ಪ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮಾವುತ ಅದನ್ನ ಕಟ್ಟಾಕ್ತಾನೆ ಒಂದ್ ಕಡೆಗೆ ಸ್ಟ್ರಾಂಗ್ ಚೈನಿಂದ. ತುಂಬಾ ಪ್ರಯತ್ನ ಪಡುತ್ತೆ ಆನೆ ಚಿಕ್ಕದಿದ್ದಾಗ, ಅದನ್ನ ಹೆಂಗಾದ್ರೂ ಮಾಡಿ ಬ್ರೇಕ್ ಮಾಡೋಣ ಚೈನನ್ನ ಅಂತ ಉದ್ದೇಶದಿಂದ. ಬಟ್ ಫೇಲ್ ಆಗುತ್ತೆ. ಯಾಕಪ್ಪ ಪ್ರಯತ್ನ ಮಾಡೋದು ಅಂತ ಅನ್ಕೊಂಡು ಸುಮ್ಮನಾಗ್ಬಿಡುತ್ತೆ. ಅದಾದ್ಮೇಲೆ ಅದು ಜಾಸ್ತಿ ಪ್ರಯತ್ನ ಪಡೋಕೆ ಹೋಗಲ್ಲ ಚೈನನ್ನ ಬ್ರೇಕ್ ಮಾಡಲಿಕ್ಕೆ. ಬಟ್ ತಮಾಷೆ ವಿಷಯ ಏನು ಅಂತಂದ್ರೆ, ಆನೆ ದೊಡ್ಡದಾದ ಮೇಲೂ ಕೂಡ ಮಾವುತ ಅದೇ ಚೈನಿಂದ ಅದನ್ನ ಕಟ್ತಾ ಇರ್ತಾನೆ. ಬಟ್ ಆನೆ ಅದನ್ನ ಬಿಡಿಸ್ಕೊಳ್ಳಿಕ್ಕೆ ಪ್ರಯತ್ನನೇ ಪಡಲ್ಲ. ಜಸ್ಟ್ ಒಂದು ಸತಿ ಕಾಲಿಂದ ಎಳೆದ್ರೆ ಸಾಕು, ಚೈನನ್ನ ಕಟ್ ಮಾಡ್ಕೊಳ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಬಟ್ ಆನೆ ಪ್ರಯತ್ನ ಪಡಲ್ಲ. ಯಾಕೆ? ಚಿಕ್ಕದಿದ್ದಾಗ ಅದರಲ್ಲಾಗಿರ್ತಕ್ಕಂಥ ಕಂಡೀಷನ್ ಏನಿದೆಯೋ, ಮೈಂಡಲ್ಲಾಗಿರ್ತಕ್ಕಂಥ ಕಂಡೀಷನಿಂಗ್, ಇದನ್ನ ನಾನು ಬ್ರೇಕ್ ಮಾಡೋಕ್ಕಾಗಲ್ಲ ಅನ್ನೋ ಒಂದು ಕಂಡೀಷನಿಂಗ್ ಏನಿದೆಯೋ, ಇವನ್ ಇವತ್ತಿನ ಮಟ್ಟಿಗೆ ಆನೆ ಬಲಶಾಲಿ ಆಗಿದ್ರೂ ಕೂಡ ಅದನ್ನ ತಡೀತಾ ಇದೆ ಆ ಒಂದು ಚೈನನ್ನು ಬ್ರೇಕ್ ಮಾಡಲಿಕ್ಕೆ. ಎಷ್ಟೋ ಜನದ ಸ್ಟೋರಿ ಇದು. ಬೇಸಿಕಲಿ ನಾನು ಕೂಡ ಇದೇ ರೀತಿಯಾದಂಥ ಒಂದು ಪರಿಸ್ಥಿತಿಲಿ ಇದ್ದಂಥದ್ದು ಲಾಸ್ಟ್ ಹತ್ತು ವರ್ಷ ಹದಿನೈದು ವರ್ಷದ ಹಿಂದೆ ನೋಡ್ತೀನಿ ಅಂತ ಅಂದರೆ ಏನಾಗುತ್ತೆ, ನಮ್ಮ social conditioning especially finance wise ನೋಡ್ತೀವಿ ಅಂತಂದರೆ ಸರಿ ಇಲ್ಲ. ಫಸ್ಟ್ ಆಫ್ ಆಲ್ ಎಜುಕೇಷನ್ ಸಿಸ್ಟಮಲ್ಲಿ ಫೈನಾನ್ಸ್ ಬಗ್ಗೆ ನಮ್ಗೆ ಹೇಳ್ಕೊಡಲ್ಲ. ಇನ್ನೊಂದು ಕಡೆ ನಮ್ಮ ಸುತ್ತಮುತ್ತ ಇರೋರು ಕೂಡ ಹಾಗೆ ಇರ್ತಾರೆ. ಸೊ ಇವತ್ತಿನ ವಿಡಿಯೋನ ನಾನು ಏನಕ್ಕೆ ಮಾಡ್ತಾ ಇದ್ದೀನಿ ಅಂತಂದರೆ, ಒಂದು right frame work, right mind ಸೆಟ್ಟಿನ frame work ಇವತ್ತಿನ ಮಟ್ಟಿಗೆ ನಮ್ಗೆ ಅವಶ್ಯಕತೆ ಇದೆ ಹಣಕಾಸಿನ ವಿಚಾರವಾಗಿ. ಸೊ ಇವತ್ತಿನ ಕಾಲಕ್ಕೆ ರೀಸೆಂಟಾಗಿ ನಾನು ಏನು ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡಿದ್ದು, ಬಹಳ ಖುಷಿಯಾಗುತ್ತೆ ಈ ವಿಷಯ ಹೇಳ್ಕೊಳ್ಳಿಕ್ಕೆ. ಸಿಕ್ಸ್ ಇನ್ಕಮ್ ಸ್ಟ್ರೀಮ್ಸಿಂದ ನಾನು ಆ ಇನ್ಕಮನ್ನು ಇವತ್ತಿನ ಮಟ್ಟಿಗೆ ಫೈಲ್ ಮಾಡಿರ್ತಕ್ಕಂಥದ್ದು. ಇದೇ ನೀವು ಒಂದು ನಾಲ್ಕು ಐದು ವರ್ಷದ ಹಿಂದೆ ಇದನ್ನು ತೊಗೊಂಡು ಹೋಗ್ತೀರಾ ಅಂತಂದರೆ ಜಸ್ಟ್ ಒನ್ ಆರ್ ಟೂ ಅಷ್ಟೇ ಇದ್ದಿದ್ದು ಇನ್ಕಮ್ ಸ್ಟ್ರೀಮ್ಸ್ಗಳು. ಇದ್ರ ಬಗ್ಗೆನೇ ನಾನು ಮಾತಾಡೋಕೆ ಹೋಗ್ತಾ ಇದ್ದೀನಿ. ಬೇಸಿಕಲಿ ಸಿ, ನಾನು ಅದನ್ನು ಮಾಡಿದೆ ಇದನ್ನು ಮಾಡಿದೆ ಅದನ್ನು ಕೊಚ್ಕೊಂಡು ಕೂತ್ಕೊಳ್ಳೋಕೆ ನಾನು ಹೋಗಲ್ಲ. In simple words, intention of the video is very simple. ಒಂದು right frame work mind set ಪ್ರಕಾರ ಹಣಕಾಸಿನ ವಿಚಾರದಲ್ಲಿ ನಿಮಗೆ ತಲುಪಬೇಕು. ಅಟ್ the same time ಪಾಸಿಬಿಲಿಟೀಸ್ಗಳು ಏನೇನಿದೆ ಅನ್ನೋದೇ ಸುಮಾರು ಜನಕ್ಕೆ ಗೊತ್ತಿಲ್ಲ. ಸೊ ಇದ್ರ ಬಗ್ಗೆ ಅಟ್ಲೀಸ್ಟ್ ಒಬ್ರಿಗೋ ಇಬ್ಬರಿಗೋ ಹೆಲ್ಪ್ ಆದ್ರೂ ಕೂಡ ನನ್ನ ಒಂದು ಇಂಟೆನ್ಷನ್ ಏನಿದೆ ಈ ವಿಡಿಯೋದು ಅದು ಕಂಪ್ಲೀಟ್ ಆಗುತ್ತೆ. ಒಂದೊಂದು income streams ಬಗ್ಗೆನೂ ಸಪ್ರೇಟ್ ಆಗಿ ನಾನು ಮಾತಾಡೋಕೆ ಹೋಗ್ತಾ ಇದ್ದೀನಿ. ಎಷ್ಟು ಪರ್ಸೆಂಟೇಜ್, ಈಗ ನೂರು ರೂಪಾಯಿ ಅಂದರೆ ಎಷ್ಟು ಪರ್ಸೆಂಟೇಜ್ ಅದರಿಂದ ಇವತ್ತಿನ ಮಟ್ಟಿಗೆ ನಾನು ಫೈಲ್ ಮಾಡಿದ್ದೀನಿ ಅನ್ನೋದ್ರ ಬಗ್ಗೆ ಮಾತಾಡಿಕೊಂಡು, ಆ ಇನ್ಕಮ್ ಸ್ಟ್ರೀಮ್ನ ಯಾವ ರೀತಿ ನನಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಕ್ರಿಯೇಟ್ ಮಾಡೋಕ್ಕಾಯ್ತು ಅನ್ನೋದರ ಒಂದು ಜರ್ನಿ ಬಗ್ಗೆನೂ ಕೂಡ ಡೀಟೇಲ್ ಆಗಿ ನಾನು ಶೇರ್ ಮಾಡ್ತೀನಿ. ಬಟ್ ಎಂಡ್ವರೆಗೂ ನೀವು ವಿಡಿಯೋ ನೋಡಿ, ನಿಮಗೆ ಕಂಪ್ಲೀಟ್ ಕ್ಲಾರಿಟಿ, ನಿಮ್ಗೆ ಅಟ್ಲೀಸ್ಟ್ ಒಂದು ಐಡಿಯಾ ಸಿಗಬೇಕು ಅಂತಂದರೆ ಈ ಎಲ್ಲ ವಿಚಾರಗಳ ಬಗ್ಗೆ. ಲೀಸ್ಟಲ್ಲಿರ್ತಕ್ಕಂತಹ ಮೊದಲನೆಯ major income stream, in fact last two ಇಯರ್ಸಿಂದ include ಆಗಿರೋದು ಇದು. ಸೊ ಮೊದಲನೇ ಸ್ಥಾನ ಇದಕ್ಕೆ ಬರ್ತಿರಲಿಲ್ಲ, ಫ್ರೀಲ್ಯಾನ್ಸಿಂಗ್ ಅಂತ ಹೇಳ್ಬೋದು. ಮೂವತ್ತೆಂಟು ಪರ್ಸೆಂಟೇಜ್ನಷ್ಟು ಇವತ್ತಿನ ಮಟ್ಟಿಗೆ ನಾನು ಫೈಲ್ ಮಾಡಿರ್ತಕ್ಕಂಥ ಅಥವಾ ಇನ್ಕಮ್ ಬಂದಿರೋದು ನನಗೆ ಈ ವರ್ಷ ಈ ಒಂದು ಸೆಗ್ಮೆಂಟಿಂದ. ಏನಪ್ಪ ಬರುತ್ತೆ, ಯಾವ ರೀತಿ ಅಂತ ಫ್ರೀಲ್ಯಾನ್ಸಿಂಗ್ ನಾನು ಮಾಡ್ತಾ ಇರೋದು? ನಾನು ಬೇಸಿಕಲಿ ಈಗ ನಂದೊಂದೇ ಯೂಟ್ಯೂಬ್ ಚಾನಲ್ ಅಲ್ಲ, ಮಲ್ಟಿಪಲ್ ಯೂಟ್ಯೂಬ್ ಚಾನಲ್ಸ್ಗಳು. ಫ್ರಂಟ್ ಎಂಡಲ್ಲಿ ಇಲ್ಲ ಅಂತಂದ್ರೂ ಬ್ಯಾಕ್ ಎಂಡಲ್ಲಿ ನಾವು ವರ್ಕ್ ಮಾಡ್ತಾ ಇರ್ತೀವಿ. It could be script writing ಇರ್ಬೋದು, ವಿಡಿಯೋ ಎಡಿಟಿಂಗ್ ಇರ್ಬೋದು, ಅಥವಾ ಒಂದು ವಿಡಿಯೋ ಮೇಕಿಂಗೇ ಇರ್ಬೋದು. ಗ್ರೋ ಚಾನಲ್ಸ್ಗಳೆಲ್ಲ ನೀವು ನೋಡಿರ್ತೀರ ನನ್ನ. ಈ ರೀತಿಯಾದಂಥ ಮಲ್ಟಿಪಲ್ ಪ್ರಾಜೆಕ್ಟ್ಸ್ಗಳಲ್ಲಿ ನಾನು ಇವತ್ತಿನ ಮಟ್ಟಿಗೆ ತೊಡಗಿಸ್ಕೊಂಡಿದ್ದೀನಿ. ಜರ್ನಿ ಯಾವ ರೀತಿ ಸ್ಟಾರ್ಟ್ ಆಯಿತು, ಆನ್ಸರ್ ಹೇಳಬೇಕು ಸ್ಟ್ರೇಟ್ ಫಾರ್ವರ್ಡ್ ಆಗಿ ಅಂದರೆ ನನಗೂ ಗೊತ್ತಿಲ್ಲ ಯಾವ ರೀತಿಯಾಗಿ ಸ್ಟಾರ್ಟ್ ಆಯಿತು ಅಂತ ಹೇಳ್ಕೊಂಡು. But two thousand twenty Covid ಸಮಯದಲ್ಲಿ ಆನ್ಲೈನ್ಗೆ ಬರುತ್ತೆ ದುನಿಯಾ ಎಲ್ಲ. ಆಲ್ಮೋಸ್ಟ್ ಜನಗಳು ಆನ್ಲೈನ್ ಕನ್ಸಂಪ್ಷನ್ ಜಾಸ್ತಿ ಆಗಿ ಸ್ಟಾರ್ಟ್ ಆಗುತ್ತೆ. ಈ ಒಂದು ಪರ್ಟಿಕ್ಯುಲರ್ ಟ್ರೆಂಡ್ ಇದ್ದಾಗಲೇ ನನ್ನ ಒಂದು ಅವಕಾಶಕ್ಕೆ ಅನುಗುಣವಾಗಿ ಸೊ ಆ ರೀತಿಯಂಥ ಒಂದು ಸಿಚುವೇಷನಲ್ಲಿ ಗ್ರೋದಿಂದ ನನಗೆ ಅಪ್ರೋಚ್ ಬರುತ್ತೆ ಫಸ್ಟ್ ಲೆವೆಲಲ್ಲಿ. ಅಲ್ಲಿಂದ ಮಲ್ಟಿಪಲ್ ಬ್ರಾಂಚಸ್ಗಳು ಓಪನ್ ಆಗಿ ಸ್ಟಾರ್ಟ್ ಆಗುತ್ತೆ. ಬರೀ ಗ್ರೋನೇ ಅಷ್ಟಲ್ಲ, ಇವತ್ತಿನ ಕಾಲಕ್ಕೆ ಮಲ್ಟಿಪಲ್ ಪ್ರಾಜೆಕ್ಟ್ಸ್ಗಳಲ್ಲಿ ನಾನು ಇನ್ವಾಲ್ವ್ ಆಗಿರ್ತೀನಿ. ಏನಕ್ಕಪ್ಪ ಇದು ಯಾವ ರೀತಿ ಬರೋಕಾಯಿತು ಅಂತ ನೋಡೋದಾದರೆ ಆನ್ಲೈನ್ ಪ್ರೆಸೆನ್ಸ್ ಅಂತ ಹೇಳ್ಬೋದು. ಸೊ ಇದಕ್ಕಿಂತ ಮುಂಚೆ ಟೂ ತೌಸಂಡ್ ಟ್ವೆಂಟಿಗಿನ್ನ ಮುಂಚೆನೂ ಕೂಡ, ಅಂದರೆ ಅಪ್ರಾಕ್ಸಿಮೇಟ್ಲಿ ಟೂ ತೌಸಂಡ್ ಸೆವೆಂಟೀನ್ ಏಯ್ಟೀನಲ್ಲಿ ನನ್ನ ಯೂಟ್ಯೂಬ್ ಚಾನಲ್ನ ನಾನು ಸ್ಟಾರ್ಟ್ ಮಾಡಿದ್ದೆ. ಫಸ್ಟ್ ಯೂಟ್ಯೂಬ್ ಚಾನಲ್, ಏನೂ ಐಡಿಯಾ ಇರಲಿಲ್ಲ, ಇದೇ ರೀತಿಯಾಗಿ ವರ್ಕ್ ಆಗುತ್ತೆ, ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅನ್ನೋದು ಏನೂ ಕಾನ್ಸೆಪ್ಟ್ ಗೊತ್ತಿರಲಿಲ್ಲ. ಜಸ್ಟ್ ಲೈಕ್ that ನನಗೇನೋ ಒಂದು ವಿಷಯ ಗೊತ್ತಿದೆ, ಆ ವಿಷಯ ಹೇಳ್ಕೊಡ್ತೀನಪ್ಪ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಸ್ಟಾರ್ಟ್ ಮಾಡಿದ್ದು ಜರ್ನಿಯನ್ನು. ಬಟ್ ಟೂ ತೌಸಂಡ್ ಟ್ವೆಂಟಿ ಅನ್ನೋಷ್ಟೊತ್ತಿಗೆ ಎಲ್ಲೋ ಒಂದು ಹತ್ರ ಆನ್ಲೈನಲ್ಲಿ ಇದೀವಿ ಅಂತಂದರೆ ಯಾರೋ ಒಬ್ಬರು ನೋಡೇ ನೋಡ್ತಾರೆ, ಅವರ ಮೂಲಕ ನನಗೊಂದು ಅಪ್ರೋಚ್ ಬಂತು. ಟೂ ತೌಸಂಡ್ ಟ್ವೆಂಟಿಯಿಂದ ಫ್ರೀಲ್ಯಾನ್ಸಿಂಗ್ ಜರ್ನಿ ಸ್ಟಾರ್ಟ್ ಆಯಿತು. And I am really happy. ಇವತ್ತಿನ ಕಾಲಕ್ಕೆ ಮೂವತ್ತೆಂಟು ಪರ್ಸೆಂಟೇಜ್, ಸೊ ನೂರರಲ್ಲಿ ಮೂವತ್ತೆಂಟು ರೂಪಾಯಿ ಅಷ್ಟು ಈ ಒಂದು ಸ್ಟ್ರೀಮಿಂದ ನಾನು ಜನ್ರೇಟ್ ಮಾಡೋಕ್ಕಾಗ್ತಿದೆ. ಸೊ ನೀವು ಆ್ಯಸ್ ಅ ವ್ಯೂವರ್ ಇವತ್ತಿನ ಮಟ್ಟಿಗೆ ಇದ್ದೀರಾ ಅಂತಂದ್ರೆ ಯಾವ ರೀತಿ ನಿಮ್ಮ ಫ್ರೀಲ್ಯಾನ್ಸಿಂಗ್ ಜರ್ನಿನ ಸ್ಟಾರ್ಟ್ ಮಾಡ್ಬೋದು. ಸಿಂಪಲ್ ವರ್ಡ್ಸ್, let's say ನೀವು ಜಾಬ್ಗೆ ಹೋಗ್ತಾ ಇರ್ಬೋದು. ಇವಾಗ let's say ನೀವು ಮ್ಯಾಥ್ಸ್ ಟೀಚರ್ ಅಂತ ಅನ್ಕೊಳ್ಳೋಣ. ನಿಮಗೆ ಮ್ಯಾಥ್ಸ್ ಟೀಚಿಂಗ್ ತುಂಬ ಚೆನ್ನಾಗಿ ಹೇಳ್ಕೊಡೋಕೆ ಬರುತ್ತೆ, ಸ್ಪೆಷಲಾಗಿ ಹೇಳ್ಕೊಡೋಕೆ ಬರುತ್ತೆ. ಯೂಟ್ಯೂಬಲ್ಲಿ ಇರೋಕ್ಕೂ ನಿಮ್ಗೆ ಇಷ್ಟ ಇಲ್ಲ ಅಂತಂದ್ರೂ ಕೂಡ ಸುತ್ತಮುತ್ತ ಇರ್ತಕ್ಕಂತಹ ಒಂದು ಒಂದಿಷ್ಟು ಜನಗಳಿಗೇನೆ ನೀವು ಹೇಳ್ಕೊಡ್ಬೋದು. ಚಿಕ್ಕ ಪುಟ್ಟ ಮಕ್ಕಳಿಗೆ ಏನಿರ್ತಾರೋ ಅವ್ರಿಗೊಂದು ಟ್ಯೂಷನ್ ಮಾಡೋದ್ರ ಮೂಲಕ ಒಂದು ಸಪರೇಟ್ ಒಂದು ಇನ್ಕಮ್ ಸ್ಟ್ರೀಮನ್ನು ನೀವು ಜನರೇಟ್ ಮಾಡ್ಬೋದು. ಆ ವಿಚಾರವಾಗಿ ಒಂದೊಂದಕ್ಕೂ ಈ ಬಿಸ್ನೆಸ್ಸಲ್ಲಿದ್ರೂ ಕೂಡ ಸರ್ಟನ್ ಸ್ಕಿಲ್ ಸೆಟ್ಸ್ ಏನಿರುತ್ತೋ ನಿಮಗೆ, ಸರ್ಟನ್ ನಾಲೆಜ್ ಏನಿರುತ್ತೋ ನಿಮ್ಮದು, ಅದನ್ನು ಈಗ ಅದು ಬೇರೆ ಯೂಸ್ ಆಗುತ್ತೆ ಅಂತ ಅನ್ನಂಗಿದ್ರೆ ಹೇಳ್ಕೊಡೋದ್ರಲ್ಲಿ ಏನು ಹೋಗೋದಿದೆ, ಆ ರೀತಿಯಂಥ ವಿಚಾರವಾಗಿ ನೀವು ಕ್ರಿಯೇಟ್ ಮಾಡ್ಕೊಳ್ಬೋದು ಒಂದು. ಇಲ್ಲ ಅಂತ ಅಂದರೆ ಇಲ್ಲಪ್ಪ ಹೊಸ ಸ್ಕಿಲ್ ಸೆಟ್ಸ್ಗಳನ್ನು ನೀವು ಕಲಿಬೋದು, ಲೈಕ್ ವಿಡಿಯೋ ಎಡಿಟಿಂಗ್ ಇರ್ಬೋದು, ಗ್ರಾಫಿಕ್ಸ್ ಡಿಸೈನ್ ಇರ್ಬೋದು. ದೊಡ್ಡ ದೊಡ್ಡ ಕಂಪನೀಸ್ಗಳಿಗೆ ಇಂಡಿವಿಜುವಲ್ ಯೂಟ್ಯೂಬರ್ಸ್ಗಳು ಅವರು ಕೂಡ ಆಫರ್ ಮಾಡ್ತಿದ್ದಾರೆ. ಅಟ್ the same time ದೊಡ್ಡ ದೊಡ್ಡ ಕಂಪನೀಸ್ಗಳಲ್ಲೂ ಕೂಡ ರಿಕ್ವೈರ್ಮೆಂಟ್ಸ್ ಇರುತ್ತೆ. ಹೊಸ ಸ್ಕಿಲ್ ಸೆಟ್ಸ್ಗಳನ್ನು ಕಲಿಯೋದ್ರ ಮೂಲಕನೂ ಕೂಡ ನೀವು ನಿಮ್ಮ ನಿಮ್ಮ ವಿಷಯವನ್ನು ಅಪ್ಗ್ರೇಡ್ ಮಾಡ್ಕೋಬೋದು. ಸಿ, ಒಂದೇ ದಿನದಲ್ಲಿ ಬಂತ ಇವತ್ತಿನ ಮಟ್ಟಿಗೆ ನಾನು ವಿಡಿಯೋ ಎಡಿಟಿಂಗ್ ಮಾಡ್ತಾ ಇದ್ದೀನಿ, ನಾನು ವಿಡಿಯೋಸ್ಗಳು ಏನು ನೋಡ್ತಾ ಇದ್ರು ಅದೆಲ್ಲ ನಾನೇ ಎಡಿಟ್ ಮಾಡ್ತಾ ಇರೋದು ಇವತ್ತಿನ ಕಾಲಕ್ಕೆ. ಒಂದೇ ದಿನದಲ್ಲೇ ಈ ರೀತಿಯಾಗಿ ಎಡಿಟ್ ಮಾಡೋಕ್ಕಾಯ್ತಾ? ನೋ. ಅರೌಂಡ್ ಎರಡು ವರ್ಷ ಎರಡೂವರೆ ವರ್ಷ ಎಫರ್ಟ್ ಹಾಕಿದ ಮೇಲೆ ಈ ರೀತಿಯಾದಂಥ ಒಂದು ಔಟ್ಪುಟ್ ಇವತ್ತಿನ ಮಟ್ಟಿಗೆ ನೀವು ನೋಡ್ತಾ ಇರ್ತಕ್ಕಂಥದ್ದು. ಬಟ್ ಎಲ್ಲೋ ಒಂದು ಹತ್ರ ಸ್ಟಾರ್ಟ್ ಆಯಿತು. ದಿನ ಒಂದು ಹೊಸ ವಿಷಯ ನೀವು ಕಲ್ತ್ರೂ ಕೂಡ, ಬೇಡಪ್ಪ ವಾರದಲ್ಲಿ ಒಂದು ಎರಡು ಹೊಸ ವಿಷಯ ನೀವು ಕಲ್ತ್ರೂ ಕೂಡ ಅಟ್ಲೀಸ್ಟ್ ಎಂಟು ಹೊಸ ವಿಷಯಗಳನ್ನು ನೀವು ತಿಳ್ಕೊಂಡಿರ್ತೀರಾ ಒಂದೇ ತಿಂಗಳಲ್ಲಿ. ಸೊ ಒಂದು ವರ್ಷದಲ್ಲಿ ಅಂತ ನೋಡ್ತೀರಾ ಅಂತಂದ್ರೆ ಎಷ್ಟೋ ಹೊಸ ವಿಷಯಗಳನ್ನ ಕಲ್ತಿರ್ತೀರಾ. ಅದನ್ನು ಪ್ರಾಕ್ಟೀಸ್ ಮಾಡಿಕೊಂಡು ಸ್ಕಿಲ್ ಸೆಟ್ನ ಡೆವಲಪ್ ಮಾಡಿಕೊಂಡ್ರೆ ಆಬ್ವಿಯಸ್ಲಿ ನೀವು ತುಂಬ ಜನಕ್ಕೆ ರೀಚ್ ಆಗ್ಬೋದು. ಇನ್ನು ಅಬೌಟ್ ತರ್ಟಿ ಟೂ ಪರ್ಸೆಂಟೇಜ್ನಷ್ಟು ನಾನು ಇನ್ಕಮ್ ಇವತ್ತಿನ ಮಟ್ಟಿಗೆ ಫೈಲ್ ಮಾಡಿರ್ತಕ್ಕಂಥದ್ದು trading and investing. See, investing long term investing ಬಗ್ಗೆ ನಾನು ಹೇಳ್ತಿಲ್ಲ. ಇನ್ ಬಿಟ್ವೀನ್ ನಾನು ಏನು ರೋಲ್ ಓವರ್ಸ್ಗಳನ್ನ ಮಾಡ್ಕೊಂಡಿರ್ತೀನಿ, ಇನ್ವೆಸ್ಟಿಂಗ್ ಬಗ್ಗೆ ಇರ್ಬೋದು, ಟ್ರೇಡಿಂಗ್ ಬಗ್ಗೆ ಇರ್ಬೋದು, ಆಲ್ರೆಡಿ ಗೊತ್ತಿರ್ತಕ್ಕಂಥದ್ದೇ ನಿಮಗೆ, because ಅದ್ರ ಬಗ್ಗೆ ನಾನು ವಿಡಿಯೋಸ್ ಮಾಡೋದು. ಸೊ ಈ ಜರ್ನಿ ಯಾವ ರೀತಿ ಸ್ಟಾರ್ಟ್ ಆಯಿತು? ಅಫ್ಕೋರ್ಸ್ ಇನಿಷಿಯಲ್ ಲೆವೆಲಲ್ಲಿ ಎಲ್ಲಾನು ಗೊತ್ತಿರಲಿಲ್ಲ, ಅಥವಾ ಇವತ್ತಿನ ಮಟ್ಟಿಗೆ ನಾನು ಏನು ಮಾಡ್ತಾ ಇದ್ದೀನಿ ಇದು ಇನಿಷಿಯಲಿ ಗೊತ್ತಿರಲಿಲ್ಲ. ಸ್ಮಾಲ್ ಸ್ಮಾಲ್ ಹೆಜ್ಜೆಯಿಂದನೇ ಸ್ಟಾರ್ಟ್ ಆಯಿತು. ಚಿಕ್ಕ ಪುಟ್ಟ ವಿಷಯಗಳನ್ನು ಈಗ ಪಬ್ಲಿಕಲ್ಲಿ ಅವೈಲೇಬಲ್ ಇನ್ಫಾರ್ಮೇಷನ್ಸ್ಗಳನ್ನೇ ಕಲೆಕ್ಟ್ ಮಾಡೋದ್ರ ಮೂಲಕ ನಾನು ವಿಷಯಗಳನ್ನು ಕಲೀಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಟೂ ತೌಸಂಡ್ ಟ್ವೆಲ್ ಹತ್ತತ್ರ ಇದ್ದಾಗ ನಾನು ಜರ್ನಿನ ಸ್ಟಾರ್ಟ್ ಮಾಡಿದಂಥದ್ದು. ಮ್ಯೂಚುವಲ್ ಫಂಡ್ಸ್ ಇನ್ವೆಸ್ಟ್ಮೆಂಟಿಂದ ಜರ್ನಿ ಸ್ಟಾರ್ಟ್ ಆಯಿತು. ಅದಾದಮೇಲೆ ಕಮೋಡಿಟೀಸ್ ನಾನು ಟ್ರೇಡ್ ಮಾಡ್ತಾ ಇದ್ದೆ, because ಆ ಟೈಮಲ್ಲಿ ಜಾಬಲ್ಲಿ ಇದ್ದಿದ್ದರಿಂದ. ಹಾಗೆ ಕರೆನ್ಸಿ ಟ್ರೇಡಿಂಗಲ್ಲೂ ಕೂಡ ನಾನು ಇನ್ವಾಲ್ವ್ ಆಗ್ತಾ ಇದ್ದೆ. ಆವಾಗ ಇನಿಷಿಯಲಿ ಟ್ರೇಡಿಂಗ್ ನಾನು ಬಂದಿರಲಿಲ್ಲ, ಮ್ಯೂಚುವಲ್ ಫಂಡ್ಸಿಂದ ಜರ್ನಿ ಸ್ಟಾರ್ಟ್ ಆಯಿತು. ಅದಾದಮೇಲೆ ಸ್ಲೋ ಆಗಿ ಇ ಟಿ ಎಫ್ ಇನ್ವೆಸ್ಟಿಂಗ್ ಇರ್ಬೋದು, ಸ್ಟಾಕ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡೋದಿರ್ಬೋದು, then trading journey ಆಯಿತು. ಟ್ರೇಡಿಂಗಿಂದ ಬಂದಾದಮೇಲೆ ಇವತ್ತಿನ ಮಟ್ಟಿಗೆ ನಾನು ನೋಡ್ತೀನಿ ಅಂತಂದರೆ, especially two thousand seventeen eighteen period ಆದಮೇಲೆ ನನ್ನ ಓವರ್ ಆಲ್ ಟ್ರೇಡಿಂಗ್ ಏನಿದೆಯೋ ಮ್ಯಾನುವಲ್ ಆಗಿ ನಾನು ಕುತ್ಕೊಂಡು ಟ್ರೇಡ್ ಮಾಡ್ತಕ್ಕಂಥ ಪರಿಸ್ಥಿತಿಲಿ ಇವತ್ತಿನ ಮಟ್ಟಿಗೆ ಇಲ್ಲ. ಸೊ ಆಟೋಮೆಟಿಕಲಿ ಓವರ್ ಆಲ್ ಪೊಸಿಷನ್ಸ್ಗಳು ಮ್ಯಾನೇಜ್ ಆಗ್ತಾ ಇದೆ. ನನ್ನ ಪ್ರೆಸೆನ್ಸ್ ಇಲ್ಲ ಅಂತಂದ್ರೂ ಕೂಡ ಟ್ರೇಡಿಂಗ್ ಏನಿದೆಯೋ, ಎಸ್ಪೆಷಲಿ ಟ್ರೇಡಿಂಗಿಗೆ ಜಾಸ್ತಿ ಟೈಮ್ ಬೇಕು ಆ್ಯಕ್ಟಿವ್ ಆಗಿ, ಸೊ ಅದನ್ನು ನನ್ನ ಕಡೆಯಿಂದ ಕೊಡ್ತಕ್ಕಂತಹ ಸಮಯ ಬಹಳ ಕಡಿಮೆ ಆಯಿತು. ಸೊ ಹಾಗಾಗಿ ಅದರ್ ಆಪರ್ಚುನಿಟೀಸ್ಗಳನ್ನು ಕೂಡ ನಾನು ಹುಡ್ಕೋಕೆ ಸ್ಟಾರ್ಟ್ ಮಾಡಿದೆ ಟೂ ತೌಸಂಡ್ ಸೆವೆಂಟೀನ್ ಏಯ್ಟೀನ್ ಆದಮೇಲೆ. And one of the best part ಏನು ಅಂತಂದರೆ, ಇನ್ವೆಸ್ಟಿಂಗ್ ಆ್ಯಸ್ ಅನ್ ಇನ್ಕಮ್ ನೀವು ನೋಡ್ತೀರಾ ಅಂತಂದರೆ ಲಾಂಗ್ ಟರ್ಮಲ್ಲಿ ನಾನು ಹೇಳೋದು, ಅಟ್ಲೀಸ್ಟ್ ಒಂದು ಐದು ವರ್ಷ ಹತ್ತು ವರ್ಷಕ್ಕೆ ನಾನೇನು ತಲೆ ಕೆಡಿಸ್ಕೊಳ್ಳಲ್ಲಪ್ಪ, ಆರಾಮಾಗಿ ಇನ್ವೆಸ್ಟ್ ಮಾಡ್ತೀನಿ, ದುಡ್ಡು ಬರುತ್ತೆ ಅಂತ ಅಂತಕ್ಕಂತಹ ಒಂದು ಇನ್ಕಮ್ ಸ್ಟ್ರೀಮನ್ನು, ಪ್ಯಾಸಿವ್ ಇನ್ಕಮ್ ಸ್ಟ್ರೀಮನ್ನು ಇಮಿಡಿಯೇಟ್ಲಿ ನೀವು ಸ್ಟಾರ್ಟ್ ಮಾಡ್ಬೋದು. ಇವನ್ ಐದುನೂರು ರೂಪಾಯಿ ನೂರು ರೂಪಾಯಿ ಇದ್ರೂ ಕೂಡ ಇನ್ವೆಸ್ಟ್ ಮಾಡ್ತಕ್ಕಂಥ ಅವಕಾಶ ಮಾರ್ಕೆಟಲ್ಲಿ ಇದೆ. ಇದ್ರ ಬಗ್ಗೆ ಸಪರೇಟಾಗಿ ನಾನು ಮತ್ತೇನು ಮಾತಾಡೋಕೆ ಹೋಗೋದು, ನಿಮಗೆ ಆಲ್ರೆಡಿ ಗೊತ್ತಿದೆ. ಹೊಸ ವಿಡಿಯೋಸ್ಗಳು ಬರ್ತಾ ಇರುತ್ತೆ, ಹಳೆ ವಿಡಿಯೋಸ್ಗಳು ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ನಿಮ್ಮ ಇನ್ವೆಸ್ಟ್ಮೆಂಟ್ ಜರ್ನಿಯನ್ನು ಅಲ್ಲಿಂದ ನೀವು ಸ್ಟಾರ್ಟ್ ಮಾಡ್ಬೋದು. ಇನ್ವೆಸ್ಟಿಂಗಲ್ಲಿ ಟೈಮ್ ನಿಮಗೆ ಕೈ ಹಿಡಿಯುತ್ತೆ, ಬಟ್ ಅದೇ ಟೈಮು ನಿಮಗೆ ಟ್ರೇಡಿಂಗಲ್ಲಿ ಕೈ ಕೊಡುತ್ತೆ. ಯಾಕೆ ಅಂತ ಅಂದರೆ ಟೈ ಟ್ರೇಡಿಂಗಿಗೆ ಎಫೆಕ್ಟಿವ್ ಟೈಮನ್ನು ನೀವು ಕೊಡಬೇಕಾಗುತ್ತೆ. At the same time skill ಸೆಟ್ಸ್ಗಳು ಜಾಸ್ತಿ ಬೇಕಾಗುತ್ತೆ. ಹಾಗೆ ಟೈಮಿನ ಅಭಾವ ಕಡಿಮೆ ಇರೋದ್ರಿಂದ ಹರಿಬರಿಲಿ ಎಫೆಕ್ಟಿವ್ ಡಿಸಿಷನ್ಸ್ಗಳನ್ನ ತಗೊಳ್ತಕ್ಕಂಥ ಎಬಿಲಿಟಿ ನಿಮ್ಗೆ ಇರಬೇಕು. ಸೊ ನಾನು ಆಲ್ರೆಡಿ ಹೇಳಿದೆ, ಮ್ಯಾನುವಲ್ ಆಗಿ ಕುತ್ಕೊಂಡು ನಾನು ಟ್ರೇಡ್ ಮಾಡ್ತಕ್ಕಂಥ ಅವಶ್ಯಕತೆ ಇವತ್ತಿನ ಮಟ್ಟಿಗೆ ಇಲ್ಲ. ಆ ರೀತಿಯಂಥ ವಿಷಯವನ್ನು ಕ್ರಿಯೇಟ್ ಮಾಡ್ಕೊಂಡಿರ್ತಕ್ಕಂಥವ್ರು ತುಂಬ ಕಡಿಮೆ ಜನ. ಹಾಗೆ ನಿಮಗೆ ಗೊತ್ತಿದೆ, ಟ್ರೇಡಿಂಗ್ ಸ್ಟ್ಯಾಟ್ ಏನಿದೆಯೋ ಟ್ರೇಡಿಂಗ್ ಸ್ಟ್ಯಾಟ್ ಪ್ರಕಾರ ಇವತ್ತಿನ ಮಟ್ಟಿಗೆ ಜಾಸ್ತಿ ಜನಗಳು ಇದರಲ್ಲಿ ದುಡ್ಡು ಮಾಡ್ತಿಲ್ಲ. ಸೊ ಇನ್ವೆಸ್ಟಿಂಗಲ್ಲಿ ಲಾಂಗ್ ಟರ್ಮ್ಗೆ ನೀವು ವೇಟ್ ಮಾಡ್ತೀರಾ ಅಂತಂದರೆ ಟೈಮ್ ನಿಮ್ಮ ಪರವಾಗಿರುತ್ತೆ. ಇನ್ವೆಸ್ಟಿಂಗ್ ಜರ್ನಿನ ಇವತ್ತಿಂದನೇ ನೀವು ಸ್ಟಾರ್ಟ್ ಮಾಡ್ಬೋದು. ಒಂದು ಸಪ್ರೇಟ್ ಇನ್ಕಮ್ನ ಜನರೇಟ್ ಮಾಡ್ತಕ್ಕಂಥ ಪಾಸಿಬಿಲಿಟಿ ಕಡೆಗೆ ನೀವು ಹೆಜ್ಜೆ ಇಡಬಹುದು. ಇನ್ನು ಮೂರನೇದಾಗಿ ಬರ್ತಕ್ಕಂತಹ ಇನ್ಕಮ್ ಸ್ಟ್ರೀಮ್ ಅರೌಂಡ್ ಸಿಕ್ಸ್ಟೀನ್ ಪರ್ಸೆಂಟೇಜ್ನಷ್ಟು ನಾನು ಈ ಒಂದು ಪರ್ಟಿಕ್ಯುಲರ್ ಸ್ಟ್ರೀಮಿಂದ ನನ್ನ ಇನ್ಕಮ್ ಬಂದಿರತಕ್ಕಂಥದ್ದು ಆನ್ಲೈನ್ ಟ್ರೈನಿಂಗ್ಸ್ಗಳು. ಸೊ ನನಗೆ ಗೊತ್ತಿರ್ತಕ್ಕಂತಹ ವಿಷಯ ಏನಿದೆಯೋ ಗೊತ್ತಿರ್ತಕ್ಕಂತಹ ವಿಷಯನ ನಾನು ಸಪ್ರೇಟಾಗಿ ಅಂದರೆ ಡೀಟೇಲ್ಡ್ ಆಗಿರ್ತಕ್ಕಂತಹ ಕೋರ್ಸನ್ನು ಮಾಡಿಬಿಟ್ಟು ಆನ್ಲೈನಲ್ಲಿ ಇವತ್ತಿನ ಮಟ್ಟಿಗೆ ಪಬ್ಲಿಷ್ ಮಾಡಿದ್ದೀನಿ. ಇಂಗ್ಲೀಷಲ್ಲಿ ಅವೈಲೇಬಲ್ ಇದೆ ಟ್ರೇಡಿಂಗ್ ರಿಲೇಟೆಡ್ ಕೋರ್ಸಸ್ಗಳು. ಅದು ಸೆಲ್ ಆಗ್ತಾ ಇರೋದ್ರಿಂದ ಬಂದಿರತಕ್ಕಂಥ ರೆವೆನ್ಯೂ ಸಿಕ್ಸ್ಟೀನ್ ಪರ್ಸೆಂಟೇಜ್ನಷ್ಟು ಇನ್ಕಮ್ ಇವತ್ತಿನ ಮಟ್ಟಿಗೆ ಬರ್ತಾ ಇದೆ ಅದರಿಂದ. ಆ್ಯಂಡ್ ಕನ್ನಡದಲ್ಲೂ ಕೂಡ ಬೇರೆ ಆಲ್ರೆಡಿ ವರ್ಕ್ ನಡೀತಾ ಇದೆ. ಕನ್ನಡದಲ್ಲೂ ಕೂಡ ಬೇರೆ ರೀತಿಯಾದಂತಹ ಒಂದು ಕೋರ್ಸಸ್ಗಳು ಸಪ್ರೇಟಾಗಿ ಡೀಟೇಲ್ಡ್ ಸ್ಟ್ರಕ್ಚರ್ಡ್ ಕೋರ್ಸಸ್ ಬರೋಕ್ಕೆ ಹೋಗ್ತಾ ಇದೆ. ಟೈಮಿಂಗ್ ಹೇಳೋಕ್ಕಾಗಲ್ಲ, ಪರ್ಫೆಕ್ಟ್ ಆಗಿದೆ ಟೈಮ್ ಅಂತ ಹೇಳೋಕ್ಕಾಗಲ್ಲ. ಆಲ್ರೆಡಿ ವರ್ಕ್ ನಡೀತಾ ಇದೆ, ಬಂದಮೇಲೆ ನಿಮಗೆ ಗೊತ್ತಾಗುತ್ತೆ, ನಾನು ಅಪ್ಡೇಟ್ ಮಾಡ್ತೀನಿ. ಒಂದು ಎಲ್ ಎಮ್ ಎಸ್ ಪ್ಲಾಟ್ಫಾರ್ಮ್ ಇರುತ್ತೆ, ಅಂದರೆ basically learning management system platform ಇರುತ್ತೆ. ಅವರ ಒಂದು ಹೆಲ್ಪ್ ತಗೊಳ್ಳೋದ್ರ ಮೂಲಕ ನಮಗಿರೋ ಕಂಟೆಂಟ್ ಏನಿದೆ, ಈಗ ಯಾವ ರೀತಿ ಯೂಟ್ಯೂಬ್ ವೀಡಿಯೋಸ್ಗಳನ್ನ ಮಾಡ್ತೀನೋ ಅದೇ ರೀತಿ ನಾನು ಅಲ್ಲಿ ಡಪರ್ ಸಪ್ರೇಟಾಗಿ ಒಂದು ಡೀಟೇಲ್ಡ್ ಕೋರ್ಸಸ್ಗಳನ್ನು ಆಲ್ಮೋಸ್ಟ್ ಎಂಟು ಅವರ್ ಹತ್ತು ಅವರ್ ಕೋರ್ಸಸ್ಗಳಿದೆ, ಅದನ್ನು ನಾನು ಆನ್ಲೈನಲ್ಲಿ ಆಲ್ರೆಡಿ ಕ್ರಿಯೇಟ್ ಮಾಡಿಟ್ಟಿದ್ದೀನಿ. ಒನ್ ಟೈಮ್ ಕೆಲಸ ಅರೌಂಡ್ Four to five months approximately ನನಗೆ ತಗೊಳ್ತು ಕೋರ್ಸನ್ನು ರೆಡಿ ಮಾಡಬೇಕು ಅಂತಂದರೆ ಆ ಒಂದು ಸಂದರ್ಭದಲ್ಲಿ. ಬಟ್ ಇವತ್ತಿಗೂ ಕೂಡ passive income, ಸೊ ನಾನು ಏನೂ ಮಾಡಿಲ್ಲ ಅಂತಂದ್ರೂ passive income ಅಲ್ಲಿಂದ ನನಗೆ ಜನ್ರೇಟ್ ಆಗ್ತಾ ಇದೆ. And that is a beauty of training. So basically ನೀವು ಇದೀರಾ, ನಿಮ್ಗೆ ಏನೋ ಒಂದು ವಿಷಯದಲ್ಲಿ ಸ್ಕಿಲ್ ಸೆಟ್ ಇದೆ, ನಾಲೆಜ್ ಇದೆ ಅಂತಂದರೆ ಅದನ್ನು ನೀವು ಶೇರ್ ಮಾಡ್ಕೊಳ್ಬೋದು ಜನಗಳ ಜೊತೆ. ಇದನ್ನು ಲಾಸ್ಟಲ್ಲಿ ಸಮರಿಯಾಗಿ ಹೇಳ್ತೀನಿ ನಾನು, ವೆರಿ ವೆರಿ ಇಂಪಾರ್ಟೆಂಟ್. ಸೊ ಇದರಿಂದ ಅರೌಂಡ್ ಹದಿನಾರು ಪರ್ಸೆಂಟೇಜ್ನಷ್ಟು ನಾನು ಇವತ್ತಿನ ಮಟ್ಟಿಗೆ ಇನ್ಕಮ್ ಗಳಿಸ್ತಾ ಇರ್ತಕ್ಕಂಥದ್ದು. ನೆಕ್ಸ್ಟ್ ಬರೋದು ಯೂಟ್ಯೂಬ್ ಇನ್ಕಮ್. ಸೊ ಈಗ ನೀವು ವಿಡಿಯೋ ನೋಡ್ತಿದ್ದೀರಾ ಅಂತಂದ್ರೆ ನಮಗೆ ದೇಣಿ ಕೊಟ್ಬಿಟ್ಟೆ ನೀವು ಎಂಟ್ರಿ ಆಗಿರೋದು. ಸೊ ಅರೌಂಡ್ ಪೈಸಾ ಲೆಕ್ಕದಲ್ಲಿ ಇರುತ್ತೆ, ಬಟ್ ಇನ್ಕಮ್ ಒಂದು ಸರ್ಟನ್ ಇನ್ಕಮ್ ಏನಿದೆ, ಇಮಿಡಿಯೇಟ್ ಇನ್ಕಮ್ ಯೂಟ್ಯೂಬಿಂದನೂ ಜನರೇಟ್ ಆಗಬಹುದು. ಆ ರೀತಿಯಂಥ ಪಾಸಿಬಿಲಿಟೀಸ್ಗಳಿದೆ. ಯೂಟ್ಯೂಬಲ್ಲಿ ಏನಾಗುತ್ತೆ, ಆ್ಯಡ್ ರೆವಿನ್ಯೂ ಅಂತ ಬರುತ್ತೆ. ಸೊ ಫಾರ್ ಎಕ್ಸಾಂಪಲ್ ನೀವು ವಿಡಿಯೋ ನೋಡ್ತಿದ್ದೀರಾ ಅಂತಂದರೆ ಮಿಡ್ಲಲ್ಲಿ ಏನು ಆ್ಯಡ್ಗಳು ಬರುತ್ತೋ ಅದಕ್ಕೆ ಸರ್ಟನ್ ರೆವಿನ್ಯೂ ನಮಗೂ ಕೂಡ ಶೇರ್ ಮಾಡುತ್ತೆ ಯೂಟ್ಯೂಬ್. ಇದರಿಂದ ಏಳು ಪರ್ಸೆಂಟೇಜ್, ನಂದು ಎರಡು ಚಾನಲ್ಸ್ಗಳಿದೆ, ಇಂಗ್ಲೀಷ್ ಚಾನಲ್ಲು ಇದೆ, ಕನ್ನಡ ಚಾನಲ್ಲು ಇದೆ, ಎರಡರಿಂದ ಸೇರಿಕೊಂಡು ಇದನ್ನು ನೋಡ್ತಾ ಇರ್ತಕ್ಕಂಥದ್ದು. ಏಳು ಪರ್ಸೆಂಟೇಜ್ನಷ್ಟು ಟೋಟಲ್ ಇನ್ಕಮಲ್ಲಿ ಇದರಿಂದ ನನಗೆ ಇವತ್ತಿನ ಮಟ್ಟಿಗೆ ಬರ್ತಾ ಇರ್ತಕ್ಕಂಥದ್ದು. ಸುಮಾರು ಜನ ಅನ್ಕೊಳ್ತಾರೆ, ಸರ್ ಯೂಟ್ಯೂಬಿಂದ ಜಾಸ್ತಿ ಬರಬೇಕಲ್ವಾ ಸರ್ ಅಂತ. ಯೂಟ್ಯೂಬ್ ಆ್ಯಡ್ ರೆವಿನ್ಯೂಯಿಂದ ತೀರಾ ಜಾಸ್ತಿ ರೆವೆನ್ಯೂ ಇಲ್ಲ. ಎಸ್ಪೆಷಲಿ ನಾವು ಕನ್ನಡದಲ್ಲಿ ಮಾಡ್ತಾ ಇರೋದ್ರಿಂದ ಈ ವಿಡಿಯೋಸ್ಗಳನ್ನು ಕಡಿಮೆನೇ ಇರುತ್ತೆ ರೀಜನಲ್ ಚಾನಲ್ಸ್ಗೆ. ಸಿ ಇಂಗ್ಲೀಷ್ ವಿಡಿಯೋಸ್ಗಳು ಎಲ್ಲಿ ನೋಡ್ತಾರೆ ಅನ್ನೋದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಇಂಗ್ಲೀಷ್ ವಿಡಿಯೋಸ್ಗಳಾದರೆ ವರ್ಲ್ಡ್ ವೈಡ್ ನೋಡ್ತಾ ಇರ್ತಾರೆ. ಸೊ ಜಿಯೋಗ್ರಫಿಕಲಿನೂ ಕೂಡ ಡಿಸೈಡ್ ಆಗುತ್ತೆ ಎಷ್ಟು ಅಮೌಂಟ್ ನಮಗೆ ಬರುತ್ತೆ ಯೂಟ್ಯೂಬಿಂದ ಅಂತಕ್ಕಂಥದ್ದು. ಮಲ್ಟಿಪಲ್ ಫ್ಯಾಕ್ಟರ್ಸ್ಗಳಿರುತ್ತೆ. ಯೂಶುವಲಿ ನಾವು ಕನ್ನಡ ಅಥವಾ ಮಲಯಾಳಮೇ ಇರ್ಬೋದು, ತೆಲುಗು, ತಮಿಳ್ ರೀಜನಲ್ ಲೆವೆಲಲ್ಲಿ ಮಾಡ್ತಕ್ಕಂಥ ಕಂಟೆಂಟ್ ಕ್ರಿಯೇಟರ್ಸ್ಗಳಿಗೆ ಸ್ವಲ್ಪ ಕಡಿಮೆ ರೆವೆನ್ಯೂ ಬರುತ್ತೆ comparing to Hindi. Hindi compare ಮಾಡಿದ್ರೆ ಇಂಗ್ಲೀಷ್ ವಿಡಿಯೋಸ್ಗಳಿಗೆ ಜಾಸ್ತಿ ರೆವೆನ್ಯೂ ಇವತ್ತಿನ ಮಟ್ಟಿಗೆ ಬರುತ್ತೆ. Because international ಕ್ಲೈಂಟ್ಸ್ಗಳನ್ನ ನೋಡಿದ್ರು ಅಂತಂದರೆ ಜಾಸ್ತಿ ರೆವೆನ್ಯೂ ಗಳಿಸ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. Because ಅಲ್ಲಿ ಆ್ಯಡ್ ಸ್ಪೆಂಡ್ಸ್ಗಳು ಅವ್ರದ್ದು ಜಾಸ್ತಿ ಇರುತ್ತೆ. ಆ್ಯಡ್ ಸ್ಪೆಂಡ್ ಜಾಸ್ತಿ ಇದ್ರೆ ನಮಗೂ ಕೂಡ ಆ್ಯಡ್ ರೆವೆನ್ಯೂ ಜಾಸ್ತಿ ಆಗುತ್ತೆ. ಯೂಟ್ಯೂಬಿಂದ ಏಳು ಪರ್ಸೆಂಟೇಜ್ನಷ್ಟು ಇನ್ಕಮ್ ಜನರೇಟ್ ಆಗ್ತಾ ಇರ್ತಕ್ಕಂಥದ್ದು. ಆ್ಯಂಡ್ ಐದನೇದಾಗಿ ಬರ್ತಕ್ಕಂಥದ್ದು brand collaborations. So in between ಸುಮಾರು ಜನ ಗೊತ್ತಿರ್ಬೋದು, ಇನ್ ಸಿಂಪಲ್ ವರ್ಡ್ಸಲ್ಲಿ ಹೇಳಬೇಕು ಅಂತಂದರೆ ಸರ್ಟನ್ ವಿಡಿಯೋಸ್ಗಳಿಗೆ ಕೆಲವೊಂದಿಷ್ಟು ಬ್ರ್ಯಾಂಡ್ಸ್ಗಳನ್ನು ಪ್ರಮೋಟ್ ಮಾಡಬೇಕು ಅಂತ ಬಂದಾಗ ಯಾವ ರೀತಿ ಅವರು ಟಿ ವಿಗಳಲ್ಲಿ ಆ್ಯಡ್ ಕೊಡ್ತಾರೋ ಅದೇ ರೀತಿ ನಮ್ಮಂತಹ ಒಂದು ಇನ್ಫ್ಲೂಯೆನ್ಸರ್ಸ್ಗಳು ಆನ್ಲೈನ್ ಇರ್ತಕ್ಕಂಥ ಆನ್ಲೈನ್ ಪ್ರೆಸೆನ್ಸ್ ಇದೆ ಅಂತಂದರೆ ಅವರ ಮೂಲಕ ಬ್ರ್ಯಾಂಡ್ ಕೊಲಾಬ್ರೇಟ್ ಆಗ್ಲಿಕ್ಕೆ ಇಷ್ಟಪಡುತ್ತೆ, ಅವರ ಬ್ರ್ಯಾಂಡನ್ನು ಪ್ರಮೋಟ್ ಮಾಡ್ಲಿಕ್ಕೆ ಇಷ್ಟಪಡ್ತಾರೆ. So obviously full quality content at the same time brand ಗೈಡ್ಲೈನ್ಸ್ಗಳನ್ನ follow ಮಾಡ್ತಕ್ಕಂಥ ಕಂಟೆಂಟ್ಸ್ಗಳಿದ್ರೆ ಮಾತ್ರ ಈ ರೀತಿಯಂಥ ಅಪ್ರೋಚಸ್ಗಳು ಬರುತ್ತೆ. ಸೊ ಫಾರ್ ಎಂಟೈರ್ ಇನ್ಕಮಲ್ಲಿ ಆರು ಪರ್ಸೆಂಟೇಜ್ನಷ್ಟು ಇನ್ಕಮ್ ಏನಿದೆಯೋ ನನಗೆ ಬ್ರ್ಯಾಂಡ್ ಕೊಲಾಬ್ರೇಷನ್ಸಿಂದ ರೀಸೆಂಟಾಗಿ ಬಂದಿರತಕ್ಕಂಥದ್ದು. ಕೊನೆಯದಾಗಿ ಆರನೇದು ಬಂದು ಒಂದು ಪರ್ಸೆಂಟೇಜ್ ರೆವಿನ್ಯೂ ನನಗೆ ಅಥವಾ ಒಂದು ಪರ್ಸೆಂಟೇಜ್ ಇನ್ಕಮ್ ಬಂದಿರತಕ್ಕಂಥದ್ದು ಬುಕ್ಕಿನ ರೆವಿನ್ಯೂ. ಎರಡು ಬುಕ್ಗಳನ್ನು ನಾನು ಬರೆದಿದ್ದೀನಿ ಇಂಗ್ಲೀಷಲ್ಲಿ, ಒಂದು master mind of day trading ಅಂತ, ಇನ್ನೊಂದು power of rule based price action trading ಅಂತ. ಅಮೆಝಾನ್, ಫ್ಲಿಪ್ಕಾರ್ಟ್ ಹಾಗೆ ವರ್ಲ್ಡ್ ವೈಡ್ ಕೂಡ ಲಿಸ್ಟ್ ಆಗಿರುತ್ತೆ ಈ ಪುಸ್ತಕ. ಜಾಸ್ತಿ ರೆವಿನ್ಯೂ ಅಥವಾ ಜಾಸ್ತಿ ಇನ್ಕಮ್ ಬುಕ್ಕಿಂದ ಬರಲ್ಲ. ಈ ಒಂದು ಬುಕ್ಸ್ ಎಲ್ಲಾದ್ರೂ ಕೂಡ ನೀವು ಅನ್ಕೋಬೋದು, ಸರ್ ಮುನ್ನೂರು ನಾನ್ನೂರು ರೂಪಾಯಿ ಬುಕ್ ಇರುತ್ತಲ್ಲ ನಿಮಗೆ ಒಳ್ಳೆ ರೆವಿನ್ಯೂ ಬರ್ಬೋದು ಅಂತ. Definitely no, because eight to six six to eight percentage ಅಷ್ಟೇ ರೆವೆನ್ಯೂ ಶೇರಿಂಗ್ ಇರ್ತಕ್ಕಂಥದ್ದು ಬುಕ್ನಲ್ಲಿ. ಸೊ ಒಂದು ಕ್ರೆಡಿಬಿಲಿಟಿ ಇರಲಿ, ಒಂದು ರೆಕಗ್ನೈಸಬಿಲಿಟಿ ಇರಲಿ ಅನ್ನೋದು ಉದ್ದೇಶ ಇಟ್ಕೊಂಡು ಬುಕ್ನ ಬರೀತಾರೆ ಯೂಶುವಲಿ. ಸೊ ಇವತ್ತಿನ ಮಟ್ಟಿಗೆ ತುಂಬ least, but at the same time it matters. ಇವನ್ ಒಂದು ರೂಪಾಯಿ ಬಂದ್ರೂ ದುಡಿಮೆನೇ ಅಲ್ವಾ. ಸೊ ಒಂದು ಪರ್ಸೆಂಟೇಜ್ನಷ್ಟು ರೆವೆನ್ಯೂ ಏನಿದೆಯೋ ಅಥವಾ ಒಂದು ಪರ್ಸೆಂಟೇಜ್ ಇನ್ಕಮ್ ಬಂದಿರತಕ್ಕಂಥದ್ದು ಬುಕ್ಸ್ಗಳಿಂದ. ಸೊ ನಾವು moral of the story basically ಇವತ್ತಿನ ಮಟ್ಟಿಗೆ ಆರು ಇನ್ಕಮ್ಸ್ಗಳು, ಬಟ್ ಇದನ್ನು ಬಿಟ್ಟು ಸಪ್ರೇಟ್ ಸಪ್ರೇಟ್ ಡಿವಿಡೆಂಡ್ ಇನ್ಕಮ್ಸ್ಗಳು ಅದೆಲ್ಲ ಬಂದಿರುತ್ತೆ. ನಾನು ಅದನ್ನ ಇಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳೋಕೆ ಹೋಗಿಲ್ಲ. ಒಂದು ಇನ್ವೆಸ್ಟಿಂಗ್ ಪರ್ಸ್ಪೆಕ್ಟಿವ್ ಅಲ್ಲಿ ಅದನ್ನು ಕೂಡ ಇನ್ಕ್ಲೂಡ್ ಮಾಡ್ಕೊಂಡಿರ್ತೀನಿ ಸದ್ಯದ ಕಂಡೀಷನ್ಗೆ.
ಬಟ್ ಮೇನ್ ಕ್ವಶನ್ ಏನಪ್ಪ ಅಂತಂದರೆ, ಯಾವ ರೀತಿ ಇದು ಸ್ಟಾರ್ಟ್ ಆಯಿತು? ಫಸ್ಟ್ ಆಫ್ ಆಲ್ ಹೇಳಬೇಕು ಅಂತಂದರೆ ನಮ್ಮ ಮೈಂಡ್ ಸೆಟ್ ಸರಿ ಇರಬೇಕು ಸರ್, ವೆರಿ ವೆರಿ ಇಂಪಾರ್ಟೆಂಟ್. ನಾನು ಆಲ್ರೆಡಿ ಹೇಳಿದೆ, ರೈಟ್ ಫ್ರೇಮ್ ವರ್ಕಲ್ಲಿ ನಾವು ಥಿಂಕ್ ಮಾಡಲಿಲ್ಲ ಅಂತಂದರೆ ದುಡ್ಡು ನಮ್ಮ ಹತ್ರ ಬರಲ್ಲ. ಆ್ಯಂಡ್ ಇನ್ಫ್ಯಾಕ್ಟ್ ಹೇಳಬೇಕು ಅಂತ ಅಂದರೆ, ಸಿ ಲಿಮಿಟೇಷನ್ಸ್ಗಳನ್ನ ನಾವು ಇಟ್ಕೊಳ್ಳೋಕೆ ಹೋಗಬಾರ್ದು. ನಾನು ನಾನು ಅದೇ ಮಿಸ್ಟೇಕನ್ನೇ ಮಾಡಿದ್ದು ಟೂ ತೌಸಂಡ್ ಟ್ವೆಂಟಿಗಿಂತ ಮುಂಚೆ. ಏನಕ್ಕೆ ಮಾಡಬೇಕು ಬಿಡು, ನನಗೊಂದು ಸರ್ಟನ್ ಇನ್ಕಮ್ ಅಂತ ಬರ್ತಾ ಇದೆ, ಆರಾಮಾಗಿ ಜೀವನ ಮಾಡ್ಬೋದಲ್ಲ, ಆ ರೀತಿ ಅಂತ ಒಂದು ಮೈಂಡ್ ಸೆಟ್ಟನ್ನು ಇಟ್ಕೊಂಡಿದ್ದಂಥದ್ದು. ಬಟ್ ಅವಕಾಶಗಳು ಎದುರಾದಾಗೆ ಆದಾಗೆ ನಾನು ಒಂದೊಂದೇ ಒಂದೊಂದೇ ಅವಕಾಶಗಳನ್ನ ಏನು ಎಕ್ಸ್ಪ್ಲೋರ್ ಮಾಡ್ಕೊಂಡು ಹೋದನೋ, ಆಬ್ವಿಯಸ್ಲಿ ನನ್ನ ಮೈಂಡ್ ಸೆಟ್ ಚೇಂಜ್ ಆಗ್ತಾ ಹೋಯಿತು ಆಟೋಮೆಟಿಕಲಿ. ಬಟ್ ನೀವು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ಅಂತ ಅಂದರೆ ನಿಮ್ಮ ಮೈಂಡ್ ಸೆಟ್ಟನ್ನು ಇಮಿಡಿಯೇಟ್ಲಿ ಚೇಂಜ್ ಮಾಡ್ಕೊಳ್ಬೋದು ನೀವು. ಸಿ ಫಸ್ಟ್ ನಿಮ್ಮ ಮೈಂಡಿಗೆ ನೀವು ಅರ್ಥ ಮಾಡಿಸ್ಕೋಬೇಕಾಗಿರೋದು, there is a possibility, ಅವಕಾಶಗಳು ಇದೆ. ನಾವು ಮಾಡ್ತೀವೋ ಬಿಡ್ತೀವೋ that is secondary. ಅವಕಾಶ ಇದೆಯಾ? ಹಂಡ್ರೆಡ್ ಪರ್ಸೆಂಟ್ ಇದೆ. ನಾನು ಮಾಡ್ತಿದ್ದೀನ ಆ ಪ್ರಶ್ನೆ. ಮಾಡ್ತಿಲ್ಲ ಅಂತಂದ್ರೆ ಏನರ್ಥ? ನಾವು ಮಾಡಬೇಕು. ಬಟ್ ಮಾಡಬೇಕು ಅಂದ್ರೆ ಏನು ಮಾಡಬೇಕು? ಐದರ್ ನಮ್ಮ ಹತ್ರ ಸ್ಕಿಲ್ ಇರಬೇಕು. First of all it all starts from a skill set. ನನಗೀಗ ಟ್ರೇಡಿಂಗ್ ಇನ್ವೆಸ್ಟಿಂಗ್ ಬಗ್ಗೆ ನನಗೆ ಗೊತ್ತಿಲ್ಲ ಅಥವಾ ನಾನು ಒಂದು ವಿಷಯಗಳಲ್ಲಿ ಇನ್ವಾಲ್ವ್ ಆಗಿರಲಿಲ್ಲ ಅಂತ ಅಂದರೆ ಮೇ ಬಿ ನಾನು ಈ ರೀತಿಯಾದಂಥ ವಿಡಿಯೋಸ್ಗಳನ್ನು ಮಾಡೋಕ್ಕಾಗ್ತಾನೆ ಇರಲಿಲ್ವೇನೋ. ಜಸ್ಟ್ ಎಕ್ಸಾಂಪಲ್ ಹೇಳ್ತಿರೋದು, ಒಂದು ಸ್ಕಿಲ್ ಸೆಟ್ಟನ್ನು ಪ್ರಾಪರಾಗಿ ಒಂದು ಒಂದು ಸರ್ಟನ್ ಲೆವೆಲ್ಗೆ ಅದರಲ್ಲಿ ನಾಲೆಜನ್ನು ಬೆಳೆಸ್ಕೊಳ್ಳೋಕ್ಕಾದರೆ, ಎಕ್ಸ್ಪರ್ಟೀಸ್ನ ಬೆಳೆಸ್ಕೊಳ್ಳೋಕ್ಕಾದರೆ, ಅದೇ ಎಕ್ಸ್ಪರ್ಟೀಸ್ನ ಬೇರೆಯವ್ರಿಗೆ ಹೇಳ್ಕೊಡೋದ್ರ ಮೂಲಕನೂ ಕೂಡ ಇವತ್ತಿನ ಮಟ್ಟಿಗೆ ನಮ್ಮ ಬೇರೆ ಬೇರೆ ಇನ್ಕಮ್ ಸ್ಟ್ರೀಮ್ಸ್ಗಳನ್ನು ಎಕ್ಸ್ಪ್ಲೋರ್ ಮಾಡ್ಕೊಳ್ತಕ್ಕಂಥ ಪಾಸಿಬಿಲಿಟೀಸ್ ಡೆಫಿನೆಟ್ಲಿ ಮಾರ್ಕೆಟಲ್ಲಿ ಇದೆ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ಒಂದೇ ಸ್ಟ್ರೀಮ್ ಮೇಲೆ ಯಾವತ್ತೂ ನಾವು ಡಿಪೆಂಡ್ ಆಗಿರಬಾರ್ದು ಇನ್ಕಮ್ ಸ್ಟ್ರೀಮ್ಸಲ್ಲಿ. ಆ್ಯಂಡ್ ನಿಮಗೇನೂ ಸ್ಕಿಲ್ ಸೆಟ್ ಇಲ್ಲ, ನಾನು ಇಷ್ಟೆಲ್ಲ ತಲೆ ಕೆಡಿಸ್ಕೊಳಕ್ಕಾಗಲ್ಲಪ್ಪ ನನ್ನ ಕೈಯಿಂದ ಅಂತಂದ್ರೂ ಕೂಡ ಅಟ್ಲೀಸ್ಟ್ ಇನ್ವೆಸ್ಟಿಂಗ್ ಜರ್ನಿನ ನೀವು ಸ್ಟಾರ್ಟ್ ಮಾಡೋದ್ರ ಮೂಲಕ ಇನ್ನೊಂದು ಇಮಿಡಿಯೇಟ್ ಇನ್ಕಮನ್ನು ನೀವು ಜನ್ರೇಟ್ ಮಾಡ್ಬೋದು. ಒಂದೇ ದಿನಕ್ಕೆ ಅಲ್ಲ, ಎವ್ರಿ ಮಂತು ಬರುತ್ತೆ ಅಂತ ಹೇಳ್ತಾ ಇಲ್ಲ, ಬಟ್ ಒಂದು ಐದು ವರ್ಷ ಹತ್ತು ವರ್ಷಕ್ಕೆ ನೀವು ಆರಾಮಾಗಿ ಒಂದು ಸಪ್ರೇಟ್ ಇನ್ಕಮನ್ನು ನೀವು ಜನ್ರೇಟ್ ಮಾಡ್ತಕ್ಕಂಥ ಪಾಸಿಬಿಲಿಟೀಸ್ ಡೆಫಿನೆಟ್ಲಿ ಇದೆ. ಆ್ಯಂಡ್ ಇದನ್ನು ಬಿಟ್ಟು ಬೇರೆ ರೀತಿಯಾದಂಥ ಎಕ್ಸ್ಪ್ಲೋರೇಷನ್ಸ್ಗಳು ನಾನು ಆಲ್ರೆಡಿ ಹೇಳಿದೆ. ನಿಮಗೆ ಸ್ಕಿಲ್ ಸೆಟ್ ಇದೆ ಅಂತಂದರೆ ಅದನ್ನು ಆನ್ಲೈನ್ ಮೂಲಕನೂ ಹೇಳ್ಕೊಡ್ಬೋದು, ಇಲ್ಲ ಒಂದು ಟ್ಯೂಷನ್ ಥರನೇ ಹೇಳ್ಕೊಡ್ಬೋದು. ಇಲ್ಲ ನನಗೊಂದೇನೋ ಸ್ಕಿಲ್ ಸೆಟ್ ಇದೆ ಅಪ್ಪ, ನನಗೆ ಅಡುಗೆ ಮಾಡೋಕ್ಕೆ ಚೆನ್ನಾಗಿ ಬರುತ್ತೆ, ನಾನು ಚೆನ್ನಾಗಿರೋ ಅಡುಗೆಗಳು ಮಾಡ್ತೀನಿ ಅಂತಂದರೆ ವೀಡಿಯೋಸ್ ಮಾಡ್ಬೋದು, ಅಡುಗೆಗೆ ಸಂಬಂಧಪಟ್ಟ ಹಾಗೆ ವೀಡಿಯೋಸ್ಗಳು ಮಾಡ್ಬೋದು. ಇಲ್ಲ ನಿಮ್ಗೊಂದು ಸರ್ಟನ್ ವಿಷಯದ ಬಗ್ಗೆ ನಾಲೆಜ್ ಇದೆ, ಐಡಿಯಾ ಇದೆ, ಕೋಡಿಂಗ್ ಗೊತ್ತಿದೆ, ಕೋಡಿಂಗ್ ಬಗ್ಗೆ ಹೇಳ್ಕೊಡ್ಬೋದು. ಬ್ಯೂಟಿ ಆಫ್ ಇಂಡಿಯಾ ಏನು ಅಂತಂದರೆ, ಭಾರತದಲ್ಲಿ ಇಷ್ಟು ಪಾಪ್ಯುಲೇಷನ್ ಇದೆ ಅಂತಂದರೆ ನೀವು ಸುಮ್ಮನೆ ಒಂದು ಕಲ್ಲು ಹಾಕಿದ್ರೂ ಕೂಡ ಎಲ್ಲ ಒಂದು ಹತ್ರ ಹೋಗಿ ತಗಲಾಕೊಳ್ಳುತ್ತೆ. ಆ ರೀತಿಯಾದಂಥ ಒಂದು ಅವಕಾಶ ನಮ್ಮಲ್ಲಿದೆ. ಸುಮ್ಮ ಸುಮ್ಮನೆ ಕಲ್ಲು ಹಾಕಬಾರ್ದು, that is that is a different thing all together. But ನಾನು ಹೇಳೋದೇನು ಅಂತಂದರೆ, ನಿಮಗೊಂದು ಸ್ಕಿಲ್ ಸೆಟ್ ಇದೆ, ನಿಮಗೊಂದು ಎಕ್ಸ್ಪರ್ಟೀಸ್ ಇದೆ ಅಂತಂದರೆ ಅದನ್ನು ನೀವು ಹೊರಗಡೆಗೆ ಪಬ್ಲಿಕಲ್ಲಿ ಪ್ರೆಸೆನ್ಸ್ ಮಾಡಿದ್ರೆ ಅದ್ರ ಬಗ್ಗೆ ಇವತ್ತಲ್ಲ ನಾಳೆ ಎಲ್ಲೋ ಒಂದು ಹತ್ರ ಯಾರೋ ಒಬ್ಬರಿಗೆ ತಲುಪುತ್ತೆ. ಈಗ ನಾನು ಸುಮ್ಮನೆ ಟ್ರೇಡಿಂಗ್ ಇನ್ವೆಸ್ಟಿಂಗು ನಂದೇನೋ ಒಂದು ಬಿಸ್ನೆಸ್ ಮಾಡ್ಕೋತಾ ಇದ್ದೀನಿ, ದುಡ್ಡು ಬರ್ತಾ ಇದೆ ಅಂತ ಒಂದೇ ಕಡೆ ಕೂತ್ಕೊಂಡ್ಬಿಟ್ಟಿದ್ರೆ ಆಬ್ವಿಯಸ್ಲಿ ನನಗೆ ಅಪ್ರೋಚೇ ಬರ್ತಾ ಇರಲಿಲ್ಲ ಗ್ರೋದಿಂದ, ಅಥವಾ ಮಲ್ಟಿಪಲ್ ಅವಕಾಶಗಳು ನಾನು ಇವತ್ತಿನ ಮಟ್ಟಿಗೆ ನೋಡೋಕೇನೆ ಆಗ್ತಾ ಇರಲಿಲ್ಲ. ಆನ್ಲೈನ್ ಪ್ರೆಸೆನ್ಸ್ ಇನಿಷಿಯಲ್ ಲೆವೆಲಲ್ಲಿ ಇಟ್ಕೊಳ್ತಕ್ಕಂಥದ್ದು ಅಬ್ಸಲ್ಯೂಟ್ಲಿ ಇಂಪಾರ್ಟೆಂಟ್. ಇವತ್ತಿನ ಮಟ್ಟಿಗೆ ದುನಿಯಾ ಆನ್ಲೈನ್ ಕಡೆಗೆ ಮೂವ್ ಆಗಿಬಿಟ್ಟಿದೆ already. Online presence is very very important. And ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಏನಪ್ಪ ಅಂದರೆ, ಎಲ್ಲಾನು ದುಡ್ಡಿಗೆ ಲಿಂಕ್ ಆಗಿರಲ್ಲ. ದಯವಿಟ್ಟು ಆ ರೀತಿ ನೋಡೋಕೆ ಹೋಗ್ಬೇಡಿ. ಅನ್ನೋಯಿಂಗ್ಲಿ ನಾವು ಈ ಒಂದು ಮಿಸ್ಟೇಕ್ನ ಮಾಡ್ತೀವಿ. ಸಿ, ನಾನು ಇವತ್ತಿನ ಮಟ್ಟಿಗೆ ಸಕ್ಸಸ್ಫುಲ್ ಆಗಿ ಒಂದು ಬಿಸ್ನೆಸ್ಸೇ ಇರ್ಬೋದು ಅಥವಾ ಒಂದು ಯೂಟ್ಯೂಬೇ ಇರ್ಬೋದು, ಈ ರೀತಿಯಾದಂಥ ಮಲ್ಟಿಪಲ್ ಸ್ಟ್ರೀಮ್ಸ್ಗಳನ್ನು ಕ್ರಿಯೇಟ್ ಮಾಡ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳು ಬರೀ ದುಡ್ಡಿನ ಹಿಂದೆ ಹೋದವರಲ್ಲ. There is a purpose behind it. So ಒಂದು ಸರ್ಟನ್ ವ್ಯಕ್ತಿಗಳಿಗೆ ಒಂದು ಬೇರೆಯವ್ರನ್ನ ಇನ್ಸ್ಪೈರ್ ಮಾಡಬೇಕು ಅಂತಿರುತ್ತೆ, ಅಥವಾ ಬೇರೆಯವ್ರಿಗೊಂದೇನೋ ಹೆಲ್ಪ್ ಆಗಲಿ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಆ್ಯಸ್ ಅ ಸರ್ವಿಸ್ ಥರ ಅವ್ರು ಮಾಡ್ತಾ ಇರ್ತಾರೆ, ಅಥವಾ ಅವ್ರಿಗೆ ಖುಷಿ ಖುಷಿ ಸಿಗ್ತಕ್ಕಂತಹ ಒಂದು ವಿಷಯವಾಗಿ ಕೆಲಸಗಳನ್ನು ಮಾಡ್ಕೊಳ್ತಾ ಇರ್ತಾರೆ. ಆ್ಯಂಡ್ ಅದರ ರಿಲೇಟೆಡ್ ಕೆಲಸಗಳನ್ನ ಅವ್ರು ಹುಡುಕೊಂಡಾಗ ಒಂದು ಅವ್ರಿಗೆ ಲಾಂಗ್ ಟರ್ಮ್ಗೆ ಆ ಒಂದು ವಿಷಯವನ್ನು ಮಾಡ್ತಕ್ಕಂಥ ಎಬಿಲಿಟಿ ಇರುತ್ತೆ. ಸೊ ಹಾಗಾಗಿ ಜಸ್ಟ್ because ಸುಮಾರು ಜನ ನೋಡಿ ಯೂಟ್ಯೂಬ್ ಮಾಡಬೇಕು ಅಂದ್ರೆ ಏನಂತಾರೆ, ದುಡ್ಡು ಬೇಕು ಅದಕ್ಕೆ ನಾನು ಯೂಟ್ಯೂಬ್ ಮಾಡ್ತೀನಿ ಅಂತ ಇರ್ತಾರೆ. ಆ ರೀತಿ ಆದರೆ ಯೂಟ್ಯೂಬೇ ಸ್ಟಾರ್ಟ್ ಮಾಡೋಕೆ ಹೋಗ್ಬೇಡಿ. ನಿಮ್ಮ ಪರ್ಪಸ್ ಏನು, what is your intention? ನೀವು ಯೂಟ್ಯೂಬೇ ಇರ್ಬೋದು ಅಥವಾ ಯಾವುದೇ ಒಂದು ಬಿಸ್ನೆಸ್ಸೇ ಇರ್ಬೋದು, ನೀವು ಮಾಡ್ತಿದ್ದೀರಾ ಅಂತಂದರೆ ಆ ಪರ್ಪಸ್ನ ಎಷ್ಟು ಸ್ಟ್ರಾಂಗ್ ಆಗಿ ನಿಮ್ಮ ಮೈಂಡಿಗೆ ನೀವು ಅರ್ಥ ಮಾಡಿಸ್ತೀರೋ ಅಷ್ಟೇ ಸ್ಟ್ರಾಂಗ್ ಪಾಸಿಬಿಲಿಟೀಸ್ ಇದೆ ನೀವು ಆ ವಿಷಯವಾಗಿ ಬೆಳೀತಕ್ಕಂಥದ್ದು. ಆ್ಯಂಡ್ ಒಂದು ಸತಿ ಆ ವಿಷಯದಲ್ಲಿ ನೀವು ಕನ್ಸಿಸ್ಟೆಂಟ್ ಆ್ಯಕ್ಷನ್ಸ್ಗಳನ್ನು ತಗೊಂಡು ಬೆಳೆಯಕ್ಕೆ ಸ್ಟಾರ್ಟ್ ಆದರೆ ದುಡ್ಡು ಆಟೋಮೆಟಿಕಲಿ ಹಿಂದೆ ಬಂದೇ ಬರುತ್ತೆ. ತ್ರೀ ಇಡಿಯಟ್ಸ್ ಅಲ್ಲಿ ಒಂದು ಡೈಲಾಗ್ ಇದೆ, ನೀವು ಕೇಳಿರ್ಬೋದು,
कि कामयाब होने के लिए नहीं, काबिल होने के लिए पढ़ो। सक्सेस के पीछे मत भागो, एक्सेलेंस एक्सेलेंस का पीछा करो, सक्सेस झक मार के तुम्हारे पीछे आएगी।
ಎಕ್ಸಲೆನ್ಸ್ ಹಿಂದೆ ನಾವು ಓಡಬೇಕು, ಆಟೋಮೆಟಿಕಲಿ ಸಕ್ಸಸ್ ಅಂತಕ್ಕಂಥದ್ದು ನಮ್ಮ ಹಿಂದೆ ಬರುತ್ತೆ. This is the moral of today's video. ಯಾವ ರೀತಿ ಇನ್ಕಮ್ ಸ್ಟ್ರೀಮ್ನ ಜನರೇಟ್ ಮಾಡಬೇಕು ಅಂತ ನೀವು ಅನ್ಕೊಳ್ತಾ ಇದ್ದೀರಾ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ಬೇಗ ಫಿನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.